ಕ್ವಶನ್ ಪೇಪರು ಮತ್ತು ಅದ್ರ ಜೊತೆಗೆ ನಾನು ಏನು ಮಾಡಿದ್ದೀನಿ ಅಂದರೆ ಕೀ ಆನ್ಸರ್ಸ್ಗಳನ್ನು ಸಹಿತನೂ ಕೂಡ ಪೋಸ್ಟ್ ಮಾಡ್ತಾ ಇದ್ದೀನಿ. ಸೊ ಇದು ಫಸ್ಟ್ FA3 question paper ಇದೆ. ಬೇರೆ ಉಳಿದ ವಿಷಯಗಳ ವಿಡಿಯೋಗಳನ್ನು ಶಾರ್ಟ್ಲಿಯಾಗಿ ಅಪ್ಲೋಡ್ ಮಾಡ್ತೀವಿ ಅಂತ ಹೇಳ್ತಾ, ಎಲ್ಲ ವಿಷಯಗಳಲ್ಲಿ ನಮ್ಮ ಯೂಟ್ಯೂಬ್ ಚಾನಲ್ನಲ್ಲಿ ನಿಮಗೆ ಪಾಠದ ಪ್ರಶ್ನೋತ್ತರಗಳು, ನೋಟ್ಸ್ಗಳು, ಆಮೇಲೆ ಪಾಸಿಂಗ್ ಪ್ಯಾಕೇಜ್ಗಳು ಸಹಿತನೂ ಹಾಕ್ತಾ ಇದ್ದೀವಿ. ವಿಡಿಯೋದ ಡಿಸ್ಕ್ರಿಪ್ಷನ್ ಬಾಕ್ಸ್ನಲ್ಲಿ ಒಂದ್ಸರಿ ಹೋಗಿ ಪ್ಲೇಲಿಸ್ಟನ್ನು ಚೆಕ್ ಮಾಡಿ ಅಂತ ಹೇಳ್ತಾ, ದಯಮಾಡಿ ವಿಡಿಯೋನ ಲೈಕ್, ಶೇರ್ ಹಾಗೂ ಸಬ್ಸ್ಕ್ರೈಬ್ ಮಾಡಲಿಕ್ಕೆ ಮರೆಯದಿರಿ. ಈ FA3 ಪರೀಕ್ಷೆಗೆ ಒಂದು ತೆಗೆದುಕೊಂಡಿರ್ತಕ್ಕಂಥ ಪಾಠಗಳನ್ನು ನೋಡೋದಾದರೆ 9 ಇಮಾನ್ದಾರೋं के सम्मेलन में, 10 ದುನಿಯಾ ಮೇ ಪಹಲಾ ಮಕಾನ್, 11ನೇ ಪದ್ಯಪಾಠ ಸಮಯ ಕಿ ಪಹಚಾನ್, 12ನೆಯ ಗದ್ಯಪಾಠ ರೋಬೋಟ್, 3ನೇ ಪೂರಕ ವಾಚನ ನಾಗರಿಕ ಕರ್ತವ್ಯ. ಮೇಲೆ ವ್ಯಾಕರಣದಿಂದ ವಿರಾಮ ಚಿಹ್ನೆ ಮತ್ತು ಕಾರಕ ಈ ಎರಡು ಘಟಕಗಳ ಮೇಲೆ ಏನು ಮಾಡಿದ್ದೀವಿ. ಸೊ ಒಟ್ಟಾರೆ 20 ಅಂಕಗಳಿಗೆ ಒಂದು ಕ್ವಶನ್ ಪೇಪರನ್ನು ಕೊಡ್ತಾ ಇದ್ದೀವಿ. ಸೊ ಕ್ವಶನ್ ಪೇಪರು ಮತ್ತು ಕೀ ಆನ್ಸರ್ಸ್ ಎರಡು ಸಹಿತ ಇದ್ದಾವೆ. ಎಸ್ ತೃತೀಯ ರಚನಾತ್ಮಕ ಮೂಲ್ಯಾಂಕನ ನವೆಂಬರ್ ಅಥವಾ ಡಿಸೆಂಬರ್ 2023. ಕಕ್ಷಾ 10, विषय तृतीय भाषा हिंदी, अंक 20, समय 60 मिनट। मुख्य प्रश्न 1, निम्नलिखित प्रश्नों के लिए एक एक वाक्य में उत्तर लिखिए ಅಂತ ಇದೆ. ಕೆಳಗಿನ ಪ್ರಶ್ನೆಗಳನ್ನು ಒಂದೊಂದು ವಾಕ್ಯದಲ್ಲಿ ಉತ್ತರಗಳನ್ನು ಬರಲಿಕ್ಕೆ ಕೇಳಿದ್ರು. ಫಸ್ಟ್ ಕ್ವಶನ್ ಇದೆ, ಬ್ರೀಫ್ ಕೇಸ್ ಮೇ ಕ್ಯಾ ಥಾ ಅಂತ ಇದೆ. ಸೊ ಉತ್ತರ ನೋಡುವ. ಸೊ ಬ್ರೀಫ್ ಕೇಸ್ ಮೇ ಕಾಗಜಾತ್ ಥಾ ಅಂತಕ್ಕಂಥದ್ದು ರೈಟ್ ಆನ್ಸರ್ ಇತ್ತು. ಎರಡನೇ ಪ್ರಶ್ನೆ, ಸಿಂಗಪೂರ್ ಆದಿವಾಸಿ ಕಹಾ ರಹತೆ ಥೇ ಅಂತ ಪ್ರಶ್ನೆ ಇದೆ. ಸೊ ಉತ್ತರ ಸಿಂಗಪೂರ್ ಆದಿವಾಸಿ ಪೂರ್ವೋತ್ತರ ಭಾರತ್ ಮೇ ರಹತೆ ಥೇ ಅಂತಕ್ಕಂಥದ್ದು ಅದರ ಆನ್ಸರ್ ಆಗ್ತದೆ. ಇನ್ನು ಮೇನ್ ಟೂದಲ್ಲಿ ಇರ್ತಕ್ಕಂಥದ್ದು ಅನುರೂಪತ ಪ್ರಶ್ನೆಗಳಿದಾವ. ಮೊದಲೆರಡು ಪದಗಳ ಸಂಬಂಧವನ್ನು ಗ್ರಹಿಕೆ ಮಾಡಬೇಕು, ಮೂರನೇ ಪದದ ಸಂಬಂಧದ ಉತ್ತರವನ್ನು ನಾಲ್ಕರಲ್ಲಿ ಬರಿಬೇಕಾಗ್ತದ. ಆಲಸ, ಪರಿಶ್ರಮ, ನಷ್ಟ ಡ್ಯಾಶ್ ಅಂತ ಇದೆ. ಸೊ ಉತ್ತರ ಏನಾಗ್ತದ ಅನ್ನೋದಂತಂದ್ರೆ ಅದು ವಿರುದ್ಧಾರ್ಥಕ ಪದದ ಉತ್ತರ ಲಾಭ ಅಂತಕ್ಕಂಥದ್ದು ಸರಿಯಾದ ಉತ್ತರ ಇತ್ತು. ಇನ್ನು ಶೇರು ರೋಬೋನಿಲ್ ಝಬ್ರು ಡ್ಯಾಶ್ ಅಂತ ಇದೆ. ಅಂದರೆ ಶೇರು ನಾಯಿಯನ್ನು ತೆಗೆದುಕೊಂಡು ಹೋಗ್ತಿದ್ದವ್ರು ಯಾರಪ್ಪ ಅಂದರೆ ರೋಬೋನಿಲ್. ಹಾಗಾದರೆ ಝಬ್ರು ನಾಯಿಯನ್ನು ಸುತ್ತಾಡಿಸ್ಲಿಕ್ಕೆ ತೆಗೆದುಕೊಂಡೋಗೋರು ರೋಬೋದೀಪ್. ಇನ್ನು ವ್ಯಾಕರಣದಲ್ಲಿನ ಪ್ರಶ್ನೆಗಳಿದ್ದಾವೆ. ಸಹಿ ಉತ್ತರ ಚುನ್ಕರ್ ಸಂಕೇತಾಕ್ಷರ ಸಹಿತ ಲಿಖಿಯೇ. ಐದನೇ ಪ್ರಶ್ನೆ, ಕ್ಯಾ ಕಹಾ ತುಮ್ನೆ ವಾಕ್ಯ ಮೇ ಪ್ರಯುಕ್ತ ವಿರಾಮ ಚಿಹ್ನೆ ಹೈ. ಇಲ್ಲಿ ಒಂದು ಲೇಖನ ಚಿಹ್ನೆ ಬಳಕೆ ಆಗದ, ಅದು ಯಾವುದು ಅಂತ ಕೇಳಿದ್ರು. ಅರ್ಧ ವಿರಾಮ, ಪೂರ್ಣ ವಿರಾಮ, ಭಾವಸೂಚಕ, ಪ್ರಶ್ನವಾಚಕ. ಆ ಚಿಹ್ನೆ ನೋಡಿದ್ರೆ ಗೊತ್ತಾಗ್ತದ ಅದಿರೋದೇನಪ್ಪ ಅಂತಂದ್ರೆ ಆಪ್ಷನ್ ಥರ್ಡ್ ಒನ್ ಭಾವಸೂಚಕ. ಆರನೇ ಪ್ರಶ್ನೆ, ರಾಸ್ತೆ ಡ್ಯಾಶ್ ಏಕ್ ತಾಲಾಬ್ ಮಿಲಾ ಸಹಿ ಕಾರಕ ಪ್ರಯೋಗ ಹೋಗ ಅಂತ ಇದೆ. ಫಸ್ಟ್ ಒನ್ ಸೆ, ಸೆಕೆಂಡ್ ಕೋ, ಥರ್ಡ್ ಕಾ, ಫೋರ್ತ್ ಮೇ ಅಂತ ಇದೆ. ಆನ್ಸರ್ ಇತ್ತು ರಾಸ್ತೆ ಮೇ ಏಕ್ ತಾಲಾಬ್ ಮಿಲಾ. ಸೊ ಫೋರ್ತ್ ಒನ್ ಮೇ ಅಂತಕ್ಕಂಥದ್ದು ರೈಟ್ ಆನ್ಸರ್ ಆಗ್ತದೆ. ಇನ್ನು ಮುಖ್ಯ ಪ್ರಶ್ನೆ 4ಕ್ಕೆ ಹೋಗೋದಾದ್ರೆ ಈ ಕೆಳಗಿನ ಪ್ರಶ್ನೆಗಳಿಗೆ ನಿಮಗೆ ಏನಂದಿದ್ದಾರೆ, ನಿಮ್ನಲಿಖಿತ ಪ್ರಶ್ನೆಗೆ ಉತ್ತರ ದೋ ತೀನ್ ವಾಕ್ಯೋಮೆ ಲಿಖಿಯೇ. ಒಟ್ಟಾರೆ 4 ಪ್ರಶ್ನೆಗಳಿದ್ದಾವೆ, ಒಂದೊಂದಕ್ಕೆ 2 ಅಂಕ, ಒಟ್ಟಾರೆ 8 ಅಂಕ. ಏಳನೇ ಪ್ರಶ್ನೆ, ಲೇಖಕೋ ಭೇಜೆ ಗಯೇ ನಿಮಂತ್ರಣ ಮೇ ಕ್ಯಾ ಲಿಖಾ ಗಯಾ ಥಾ ಅಂತ ಇದೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಇದೆ. ಆಮೇಲೆ ಇದು ಕ್ವಶನ್ಸ್ ರಿಪೀಟ್ ಆಗ್ತಕ್ಕಂಥ ಚಾನ್ಸಸ್ ಕೂಡ ತುಂಬಾನೇ ಇದೆ. ಆನ್ಸರ್ ಇತ್ತು, लेखक को भेजे गए निमंत्रण पत्र में यह लिखा था कि हम लोग इस शहर में एक ईमानदार सम्मेलन कर रहे हैं।
आप देश के प्रसिद्ध ईमानदार हैं। हमारी प्रार्थना है कि आप इस सम्मेलन का उद्घाटन करें। आपके लिए आने जाने का किराया, आवास, भोजन आदि की उत्तम व्यवस्था करेंगे। आपके आगमन से ईमानदारों तथा उदीयमान ईमानदारों को बड़ी प्रेरणा मिलेगी ಅಂತ ಇತ್ತು. ಕ್ವಶನ್ ಬಹಳ ಇಂಪಾರ್ಟೆಂಟ್ ಇದೆ, ರಿಪೀಟ್ ಆಗ್ತಕ್ಕ ಚಾನ್ಸಸ್ ತುಂಬಾನೇ ಇದೆ. ಎಂಟನೇ ಪ್ರಶ್ನೆ, ಮಚ್ಲಿನೇ ದೋಸ್ತೋಂ ಕೆ ಪ್ರಶ್ನ ಕಾ ಕ್ಯಾ ಜವಾಬ್ ದಿಯಾ ಅಂತ ಒಂದು ಕ್ವಶನ್ಸ್ ಇತ್ತು. ಅಂದ್ರೆ ಈ ಗೆಳೆಯರು ಎಸ್ ಮೀನಿಗೆ ಏನ್ ಮಾಡ್ತಾರಪ್ಪ ಅಂದ್ರೆ ಮನೆ ಕಟ್ತಕ್ಕಂಥ ವಿಧಾನದ ಕುರಿತು ಪ್ರಶ್ನೆ ಕೇಳ್ತಾರೆ. ಅವಾಗ ಮೀನು ಗೆಳೆಯರಿಗೆ ಏನು ಉತ್ತರ ಕೊಡ್ತದಂದ್ರೆ, ದೋನೋ ದೋಸ್ತೋं से मछली ने कहा, आप लोग जरा मेरी पीठ की पट्टियां ध्यान से देख लो, फिर पेड़ों से बहुत सी पत्तियां तोड़ लो, इन पत्तियों को छप्पर पर उसी तरह जमा कर दो जैसी मेरी पीठ पर ಪಟ್ಟಿಯಾ ಹೇ ಅಂತಕ್ಕಂಥದ್ದು ಉತ್ತರ ಆಗ್ತದ. ಇನ್ನು ಒಂಬತ್ತನೇ ಪ್ರಶ್ನೆ ಇತ್ತು, ಸಮಯ ಕಾ ಸದುಪಯೋಗ ಕೈಸೆ ಕರ್ನಾ ಚಾಹಿಯೇ. ಇದು ಕೂಡ ಮೋಸ್ಟ್ ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಪ್ರಶ್ನೆನೇ ಇತ್ತು. ಆಮೇಲೆ ಈ ಸಮಯ ಕಿ ಪಹಚಾನ್ ಪದ್ಯದಲ್ಲಿ ಕ್ವಶನ್ಸ್ ಇರೋದು ಮೇನ್ ಇರೋದೇನೆ ಇದು, ಯಾಕೆಂದ್ರೆ ಇದೇ ಬೇಸ್ ಆಗಿರ್ತಕ್ಕಂಥ ಕ್ವಶನು. ಇದನ್ನು ಚೆನ್ನಾಗಿ ಪ್ರಿಪ್ರೇಷನ್ ಮಾಡ್ಕೊಂಡು ಹೋದ್ರೆ ಖಂಡಿತ ನಿಮಗೆ ಎಸ್ ಅಂಕಗಳನ್ನು ಕೊಡ್ತಾರೆ. 3 ಅಂಕಕ್ಕೂ ಕೂಡ ಪ್ರಶ್ನೆಗಳನ್ನು ಕೇಳೋ ಚಾನ್ಸಸ್ ತುಂಬಾನೇ ಇದೆ. समय के सदुपयोग का मतलब है सही समय पर सही काम करना। समय बहुमूल्य एवं उपयोगी होता है। समय का मूल्य जिसने समझ लिया वही व्यक्ति अपने काम में सफल हो सकता है। इसलिए आलस को छोड़कर बिना किसी बहाने के काम को समय पर ही पूर्ण करना चाहिए। कल के ऊपर नहीं छोड़ना चाहिए। किसी को नहीं पता कि कल आएगा या नहीं ಅಂತಕ್ಕಂಥದ್ದೇ ಉತ್ತರ ಇತ್ತು. ಆಮೇಲೆ ಇಲ್ಲಿ ಪೂರಕ ವಾಚನ ನಾಗರಿಕ ಕರ್ತವ್ಯದಿಂದ ಎರಡಂಕಕ್ಕೆ ಒಂದು ಪ್ರಶ್ನೆ ಇತ್ತು. ಅಕುಲ್ನೆ ಮೀನಾ ಮೇಡಮ್ ಕೋ ಕ್ಯಾ ಕಹಾ ಅಂತ ಇದೆ. ಇದು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಎಸ್, अकुल ने मीना मैडम को कहा कि मैडम, एक नागरिक की हैसियत से हमें अपने देश के राष्ट्रध्वज, राष्ट्रगान, राष्ट्रीय त्योहार आदि का आदर करना चाहिए ಅಂತಕ್ಕಂಥ ಉತ್ತರ ಅದು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಇನ್ನು ಎಸ್ ಮೂರಂಕಕ್ಕೆ ಪ್ರಶ್ನೆ ಇದೆ. ಎರಡರಲ್ಲಿ ಯಾವುದಾದ್ರೂ ಒಂದು ಪ್ರಶ್ನೆಗೆ 4 ಯಾ 5 ವಾಕ್ಯೋं में उत्तर लिखिए ಅಂತ ಕೇಳಿದ್ದಾರೆ. ಫಸ್ಟ್ ನೋಡುವ, धीरज सक्सेना ने घरेलू कामकाज के लिए रोबोट रखने का निर्णय क्यों लिया ಅಂತ ಒಂದು ಪ್ರಶ್ನೆ ಇದೆ. ಸೊ ನೋಡುವ ಏನಾದ್ರದ್ದು ಉತ್ತರ ಇದೆ ಅನ್ನೋದನ್ನ ಮೂರಂಕಕ್ಕೆ. ಎಸ್, वर्षों से सक्सेना परिवार में साधुराम नामक एक नौकर काम कर रहा था। अचानक एक दिन चलती बस से गिरकर उसे खतरनाक चोट आ गई। उसे अस्पताल में भर्ती कराना पड़ा था। बेटे बेटियों, नाती पोतों से घर में हमेशा रौनक और चहल पहल बनी रहती। साधुराम के अस्पताल पहुंच जाने से सभी की तकलीफें बढ़ गई। धीरज सक्सेना से परिवार वालों का यह दुख नहीं देखा गया। तभी परिवार के मुखिया धीरज सक्सेना ने घरेलू कामकाज के लिए रोबोट रखने का निर्णय लिया ಅಂತಕ್ಕಂಥದ್ದು ಏನಿತ್ತಪ್ಪ ಅಂದ್ರೆ ಮೋಸ್ಟ್ ಇಂಪಾರ್ಟೆಂಟ್ ಉತ್ತರ ಇತ್ತು. ಇನ್ನು ಇಲ್ಲಿ ಎರಡನೇ ಪ್ರಶ್ನೆ ಕೇಳಿದ್ರು, ಎರಡರಲ್ಲಿ ಒಂದು ಬರ್ಲಿಕ್ಕೆ ಕೇಳಿದ್ರು. ವಿಜ್ಞಾನ ಕಥಾಕ ಸಾರ್ಲಿಕ್ಕೆ, ಇದು ಕೂಡ ರೋಬೋಟ್ To the most important question. ಉತ್ತರ ನೋಡುವ. एक घर में नौकर को जो किसी जानलेवे बीमारी से पीड़ित था, निकाल कर उसकी जगह पर एक रोबोट को रख दिया जाता है। किसी तरह रोबोट को इस बात की जानकारी मिल जाती है तो वह रोबोटिक संघ से संपर्क साधकर संघ को सारी बातों से अवगत कराता है। संघ रोबोटों की हड़ताल की घोषणा कर देता है। अतः समझौता इस बात पर होता है कि उस नौकर को घर में फिर से रखा लिया जाएगा। ಇದು ಮೋಸ್ಟ್ ಇಂಪಾರ್ಟೆಂಟ್ ಇತ್ತು. ಕಡೆಗೆ ಮೂರಂಕಕ್ಕೆ ಒಂದು ಪತ್ರ ಕೇಳಿದ್ದೀವಿ. ಅಪ್ನೆ ಭಾಯಿ ಕಿ ಶಾದಿ ಕಾ ಕಾರಣ ದೇತೆ ಹುಯೆ ಪ್ರಧಾನಾಧ್ಯಾಪಕ ನಾಮ್ छुट्टी ಪತ್ರ ಲಿಖಿಯೇ. ಅಂದರೆ ಸಹೋದರನ ಮದುವೆ ಕಾರಣವನ್ನು ಕೊಟ್ಟು ಮುಖ್ಯೋಪಾಧ್ಯಾಯರಿಗೆ ರಜೆ ಚೀಟಿ ಬರೀರಿ ಅಂತ ಕೇಳಿದ್ದಾರೆ. ಸೊ ಇಲ್ಲಿ ಬರಿಬೇಕಾದ್ರೆ ಸ್ಟೆಪ್ಸ್ ನಿಮಗೆಲ್ಲ ಗೊತ್ತಿದೆ. ಸೊ ಮೊದಲಿಗೆ ಪ್ರೇಷಕ ಪತ್ತ ಅವ್ರ ದಿನಾಂಕ, ಅಂದರೆ ಕಳುಹಿಸುವವರ ಹೆಸರು ಮತ್ತು ದಿನಾಂಕ ಹಾಕಬೇಕು. ಪತ್ರವಾನೆ ಪಾನೆವಾಲಕ ಪತ್ತ, ಅಂದರೆ ಇಲ್ಲಿ ಪ್ರಧಾನಾಧ್ಯಾಪಕ ಇದ್ದಾರೆ, ಸೊ ಪ್ರಧಾನಾಧ್ಯಾಪಕರದ ಹೆಸರು ಹಾಕಬೇಕು. ವಿಷಯ ಅವ್ರ ಸಂಬೋಧನ್, ಸೊ ಇಲ್ಲಿ ಬರಿಬೇಕಾಗ್ತದ ಎಷ್ಟು ಎಸ್ ಮಿನಿಮಮ್ 2 to 3 days ಅಂತ ಬರೀರಿ. 2 ದಿನ छुट्टी के लिए ಪ್ರಾರ್ಥನಾ ಹೇತು. ಪತ್ರಿಕಾ ಕಲೇವರ್, ಈ ಇದರಲ್ಲಿ ಇದು ಬರಬೇಕು, ಭಾಯಿ ಕಿ ಶಾದಿ ಕಾ ಕಾರಣ ಅಂತ ಇದೆಯಲ್ಲ, ಅದು ವರ್ಡ್ ಹಾಕಿ ಆ ಪತ್ರದ ಮುಖ್ಯ ಒಡಲನ್ನು ತುಂಬಬೇಕು. ಲಾಸ್ಟಿಗೆ ಅಭಿಭಾವಕ್ಕೆ ಹಸ್ತಾಕ್ಷರ, ಧನ್ಯವಾದ ಸಹಿತ, ಆಮೇಲೆ ಭವದೀಯ ಭವದೀಯ ಇದನ್ನೆಲ್ಲ ಹಾಕಿದರೆ ಈ ಲೆಟರ್ ಕಂಪ್ಲೀಟ್ ಆಗ್ತದೆ. ಇಷ್ಟು SSLC FA 3 question paper ಮತ್ತು ಕೀ ಆನ್ಸರ್ಸನ್ನು ಹಾಕಿದ್ದೀನಿ. ಇನ್ನು ಮುಂದಿನ ವಿಷಯಗಳ ಕ್ವಶನ್ ಪೇಪರನ್ನು ಸಹಿತ ಬೇಗನೆ ಹಾಕ್ತೀನಿ. ತಾವೆಲ್ಲರೂ ಕೂಡ ವಿಡಿಯೋನ ಲೈಕ್ ಮಾಡಬೇಕು, ನಿಮ್ಮ ಫ್ರೆಂಡ್ಸ್ ಸರ್ಕಲ್.